karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಪೊಲೀಸ್ ಹುತಾತ್ಮರ ದಿನಾಚರಣೆ ಪ್ರತಿ ವರ್ಷ ಅಕ್ಟೋಬರ್ 21ರಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ಕಳೆದ 60 ವರ್ಷಗಳಿಂದ ಇದನ್ನು ನಾವು ಆಚರಿಸ್ತಿದ್ದೇವೆ. 1959ರಂದು ಏನು ನಮ್ಮ ದೇಶದ ಗಡಿ ಲಡಾಖ್ನಲ್ಲಿ ಕರ್ತವ್ಯ ನಿರತರಾದಂಥ 10 ಜನ ಪೊಲೀಸ್ ಅಧಿಕಾರಿಗಳ ಮೇಲೆ ಅಂದಿನ ಕಾಲದಲ್ಲಿ ಚೀನಿ ದೇಶದ ಹೆಚ್ಚಿನ ಸಂಖ್ಯೆಯ ಸೈನಿಕರು ಆಕ್ರಮಣ ಮಾಡುತ್ತಾರೆ. ಅವ್ರನ್ನೆಲ್ಲರನ್ನೂ ಹಿಮ್ಮೆಟ್ಟಿಸೋದ್ರಲ್ಲಿ ಹಾಗೂ ತಡೆ ಹಿಡಿಯೋದ್ರಲ್ಲಿ ಆ 10 ಜನ ಏನು ನಮ್ಮ ಸೈನಿಕರಿರ್ತಾರೆ, ಅವರು ತಮ್ಮ ಜೀವನದ ಪಣ ತೊಟ್ಟು ಕಾಯುತ್ತಾರೆ ದೇಶದ ಗಡಿಯನ್ನು. ಈ ಒಂದು ಕಾರಣಕ್ಕಾಗಿ, ಅವರ ಪ್ರಾಣತ್ಯಾಗಕ್ಕಾಗಿ ಹಾಗೂ ಅವರ ಕರ್ತವ್ಯ ನಿಷ್ಠೆಯನ್ನು ನೆನೆಯುತ್ತಾ ಅಕ್ಟೋಬರ್ 21ರಂದು ಪೊಲೀಸ್ ಹುತಾತ್ಮರ ದಿನಾಚರಣೆ ಎಂದು ನಾವು ಆಚರಿಸ್ತಿದ್ದೀವಿ. 1959ರಿಂದ ಇಲ್ಲಿವರೆಗೂ ಹುತಾತ್ಮರ ಪಟ್ಟಿಯನ್ನು ಅವಲೋಕಿಸಿದರೆ ಒಂದು ಅಂಶ ನಮಗೆಲ್ಲರಿಗೂ ಗೊತ್ತಾಗೋದು, ಪ್ರತಿ ವರ್ಷ ಕರ್ತವ್ಯ ನಿರ್ವಹಿಸುವಂತಹ ಎಲ್ಲ ಸೈನಿಕರಿರ್ಬೋದು, ಅರೆ ಸೇನಾ ಪಡೆ ಇರ್ಬೋದು ಹಾಗೂ ಪೊಲೀಸ್ ಇರ್ಬೋದು, ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ ಪ್ರಾಣತ್ಯಾಗ ಮಾಡುವಂತಹ ಸಂಖ್ಯೆ ಹೆಚ್ಚುತ್ತಲೇ ಬರ್ತಿದೆ. ಈ ವರ್ಷ ಇಡೀ ದೇಶದಲ್ಲಿ ಸುಮಾರು 191 ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯಕ್ಕೋಸ್ಕರ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾಣ ಕಳೆದುಕೊಂಡ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಸಂಖ್ಯೆ 8 ಆಗಿರುತ್ತದೆ. 24 ಗಂಟೆಗಳ ಕಾಲ ಸದಾ ನಾವು ಕರ್ತವ್ಯ ನಿರ್ವಹಿಸ್ತಿರ್ತೀವಿ. ಎಲ್ಲರನ್ನು ನಾವು ಉದ್ದೇಶಿಸಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಸೈನಿಕರು ಇರ್ಬೋದು, ಪೊಲೀಸರು ಇರ್ಬೋದು, ಎಲ್ಲರಿಗೂ ಸಮಾಜ ಸ್ಪಂದಿಸಬೇಕಾಗಿದೆ. ಅವ್ರಿಗೆ ಡ್ಯೂಟಿ ಮಾಡುವಂಥ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಅವರ ಅನುಪಸ್ಥಿತಿಯಲ್ಲಿ ಎಲ್ಲರೂ ಸ್ಪಂದಿಸಬೇಕಾಗಿರುತ್ತದೆ ಹಾಗೂ ಸಹಕಾರ ನೀಡುವಂತೆ ಕೋರುತ್ತಾ, ಹಾಗೂ ಕರ್ನಾಟಕದಿಂದ 8 ಜನ ಏನು ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಈ ವರ್ಷ ಕರ್ತವ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನೂ ಮತ್ತೊಮ್ಮೆ ನೆನೆಯುತ್ತಾ, ದೇವರು ಅವರ ಕುಟುಂಬಗಳಿಗೆ ಶಕ್ತಿ ಕೊಡುತ್ತಾ, ಏನು ಅವ್ರಿಗೆ ನಷ್ಟ ಆಗಿದೆ ಅದನ್ನು ದುಃಖವನ್ನು ತಡೆಯಲು ಶಕ್ತಿ ಕೊಡುವಂತ ಕೋರುತ್ತಾ ಎಲ್ಲರಿಗೂ ವಂದಿಸ್ತೇನೆ. ಧನ್ಯವಾದ.
ದೇಶಕ್ಕಾಗಿ ಮತ್ತು ಪೊಲೀಸ್ ಇಲಾಖೆಗಾಗಿ ಅವರು ತಮ್ಮ ಪ್ರಾಣವನ್ನೇ ಮುಡಿಯಿಟ್ಟು ಒಂದು ನಮ್ಮ ದೇಶವನ್ನು ರಕ್ಷಣೆ ಮಾಡಿದ್ದಾರೆ. ಅವರನ್ನೆಲ್ಲ ನೆನೆಸ್ಕೊಂಡು ನಾವು ಈ ದಿವಸ ಈ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ.
ಅಕ್ಟೋಬರ್ 21ರಂದು ಪೊಲೀಸ್ ಸ್ಮರಣಾರ್ಥ ದಿನ. ದೇಶದ ಭದ್ರತೆಗಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಪ್ರಾಣತ್ಯಾಗ ಮಾಡಿದ ಪೊಲೀಸ್ ಸಿಬ್ಬಂದಿಯನ್ನು ಸ್ಮರಿಸುವ ದಿನವಾಗಿದೆ. 1959ರ ಅಕ್ಟೋಬರ್ 21ರಂದು ಭಾರತ ಹಾಗೂ ಚೀನಾ ಗಡಿಯಲ್ಲಿ ದೇಶ ಸೇವೆಯಲ್ಲಿ ನಿರತರಾಗಿದ್ದ ಕೇಂದ್ರೀಯ ಸಶಸ್ತ್ರ ಮೀಸಲು ಪಡೆಯ 10 ಜನ ಪೊಲೀಸರು ಚೀನಾ ಸೇನಾ ಪಡೆಗಳು ನಡೆಸಿದ ದಾಳಿಯಲ್ಲಿ ಹುತಾತ್ಮರಾಗಿದ್ದರು. ಅವರ ಈ ಸ್ಮರಣಾರ್ಥಕವಾಗಿಯೇ ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ಯಾವುದೇ ದೇಶಕ್ಕೆ ಪೊಲೀಸ್ ಪಡೆಗಳು ಬಹಳ ಮುಖ್ಯ. ಅಪರಾಧವನ್ನು ತಡೆಗಟ್ಟುವಲ್ಲಿ, ಅಪರಾಧಿಗಳ ಕೃತ್ಯಗಳಿಗೆ ಶಿಕ್ಷಿಸುವಲ್ಲಿ ಮತ್ತು ಆ ಪ್ರದೇಶದಲ್ಲಿ ಶಾಂತಿ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪೊಲೀಸರು ಪ್ರಮುಖ ಪಾತ್ರ ವಹಿಸುತ್ತಾರೆ. 1959ರಲ್ಲಿ ಭಾರತ ಚೀನಾ ಗಡಿಯಲ್ಲಿ ದೇಶವನ್ನು ರಕ್ಷಿಸುವ ಸಂದರ್ಭದಲ್ಲಿ ಹುತಾತ್ಮರಾದ 10 ಪೊಲೀಸರನ್ನು ಈ ದಿನದಂದು ಸ್ಮರಿಸಲಾಗುತ್ತದೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ದೇಶದ ಗಡಿಯಲ್ಲಿ ಸೈನಿಕರು ಶತ್ರುಗಳೊಂದಿಗೆ ಯುದ್ಧ ಮಾಡಿ ಅಥವಾ ನಮ್ಮ ದೇಶವನ್ನು ರಕ್ಷಿಸುವ ಸಲುವಾಗಿ ತಮ್ಮ ಪ್ರಾಣಗಳನ್ನೇ ಮುಡುಪಿಟ್ಟು ಅವರ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ. ಹೇಗೆ ದೇಶದ ಗಡಿಯಲ್ಲಿ ಸೈನಿಕರು ತಮ್ಮ ಒಂದು ಪ್ರಾಣವನ್ನು ಮುಡಿಯಿಟ್ಟು ಕೆಲಸವನ್ನು ನಿರ್ವಹಿಸುತ್ತಿದ್ದಾರೋ, ಹಾಗೆಯೇ ನಮ್ಮ ರಾಜ್ಯಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಎಲ್ಲ ಕಡೆಯೂ ಕೂಡ ಪೊಲೀಸ್ ಸಿಬ್ಬಂದಿಯವರು ತಮ್ಮ ಒಂದು ಕರ್ತವ್ಯ ನಿರತರಾಗಿದ್ದ ಸಮಯದಲ್ಲಿ ಯಾವುದೋ ಒಂದು ಕಾರಣದಿಂದ ಅವರಿಗೆ ತೊಂದರೆ ಆದರೆ, ಅವರ ಪ್ರಾಣ ಹೋದರೆ ಅಂಥವರನ್ನು ಕೂಡ ನಾವು ಸ್ಮರಿಸಬೇಕಾಗುತ್ತದೆ. ಯಾಕಂತ ಹೇಳಿದ್ರೆ ಅವರು ಕರ್ತವ್ಯ ನಿರತರಾಗಿದ್ದಾಗ ಅವರ ಮರಣ ಹೊಂದಿರುತ್ತಾರೆ. ಅವರು ಕೂಡ ನಮ್ಮ ದೇಶಕ್ಕಾಗಿ, ರಾಜ್ಯಕ್ಕಾಗಿ ಹುತಾತ್ಮರೆಂದೇ ನಾವು ಹೇಳಬೇಕಾಗ್ತದೆ. ನೀವು ನೋಡ್ತಾ ಇದ್ದಾಗ ಈಗ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ, ಪೊಲೀಸರ ಕರ್ತವ್ಯಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಜವಾಬ್ದಾರಿ ಉಂಟು ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಹೆಚ್ಚುತ್ತಿರುವ ಅಪರಾಧಿಕ ಪ್ರಕರಣಗಳಲ್ಲಿ ಪೊಲೀಸರ ಪಾತ್ರ ಬಹುಮುಖ್ಯವಾದದ್ದು. ಈಗ ಅಪರಾಧಿಗಳನ್ನು ಹಿಡಿಯುವಾಗಲೂ ಕೂಡ ಕೆಲವರು ಪೊಲೀಸರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಮೇಲೆ ಅಟ್ಯಾಕ್ ಆಗ್ತಾ ಇದೆ, ಈ ಒಂದು ಅಪರಾಧಿಗಳಿಂದ ಅಟ್ಯಾಕ್ ಆಗ್ತಾ ಇದೆ. ಆ ಕಾರಣದಿಂದನೂ ಕೂಡ ಅವರು ಪ್ರಾಣಗಳನ್ನ ತ್ಯಜಿಸ್ತಾ ಇದ್ದಾರೆ. ಈ ಎಲ್ಲ ದೃಷ್ಟಿಯನ್ನ ನಾವು ಇಟ್ಕೊಂಡು ಈ ಅಕ್ಟೋಬರ್ 21ರಂದು ಯಾರ್ಯಾರು ಹುತಾತ್ಮರಾಗಿರ್ತಾರೆ ಆ ವರ್ಷದಲ್ಲಿ ಅವರಿಗೆ ಒಂದು ಸ್ಮರಣೆಯನ್ನ ಮಾಡೋದು ಮತ್ತೆ ಅವರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾವೆಲ್ಲ ಹೇಳ್ಕೊಳ್ಳೋದು ಈ ದಿನದ ಮಹತ್ವ.